ಓಂ ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ ವಂದೇ ಗುರುಪರಂಪರಾಂ. ದಯಾಕರಂ ದಯಾಕಾರಂ ದಾಂತಂ ಧರ್ಮಪ್ರವರ್ತಕಂ ಪ್ರಣಮಾಮಿ ದಯಾನಂದಂ ಮದಾಚಾರ್ಯವರಂ ಪರಂ. ಶ್ರೀ ದಯಾನಂದಚರಣೌ ಮನಸಾ ಸ್ಮರಾಮಿ, ಶ್ರೀ ಚಿದ್ರೂಪಾನಂದಚರಣೌ ಶಿರಸಾ ನಮಾಮಿ, ಪುನರ್ ಪುನರ್ನಮಾಮಿ. ಗುರು ಪರಂಪರೆಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ಪ್ರಾತಃ ಕಾಲದ ಶುಭೋದಯಗಳು. ಅದ್ವೈತ ಮಕರಂದದ ಮಂಗಳ ಶ್ಲೋಕವನ್ನು ಹೇಳೋಣ. ಕಟಾಕ್ಷ ಕಿರಣಾಚಾಂತ ನಮನ್ಮೋಹಾಬ್ಧಯೇ ನಮಃ, ಅನಂತಾನಂದ ಕೃಷ್ಣಾಯ ಜಗನ್ಮಂಗಳಮೂರ್ತಯೇ. ಹದಿನೈದನೇ ಶ್ಲೋಕ. ನ ಚ ಸ್ವಜನ್ಮನಾಶಂ ವಾ ದ್ರಷ್ಟುಮರ್ಹತಿ ಕಶ್ಚನ ತೌ ಹಿ ಪ್ರಾಗುತ್ತರಾಭಾವ ಚರಮ ಪ್ರಥಮ ಕ್ಷಣೌ. ನ ಪ್ರಕಾಶೇಹಮಿತ್ಯುಕ್ತಿಃ ಯತ್ಪ್ರಕಾಶ ನಿಬಂಧನ ಸ್ವಪ್ರಕಾಶಂತಮಾತ್ಮಾನಂ ಅಪ್ರಕಾಶಃ ಕಥಂ ಸ್ಪೃಶೇತ್. ಆತ್ಮ ಜ್ಞಾನದ ವಿಚಾರ ಕವಿಗಳು ಇಲ್ಲಿ ತಿಳಿಸ್ತಾ ಇದ್ದಾರೆ. ಯಾವ ಚೈತನ್ಯವಿದೆಯೋ, ಯಾವ ಆತ್ಮಜ್ಞಾನದ ಅರಿವನ್ನು ನಾವು ಮೂಡಿಸ್ಕೋಬೇಕಾಗಿದೆಯೋ ಆ ಆತ್ಮಸ್ವರೂಪಕ್ಕೆ ವಿಕಾರಗಳಿಲ್ಲ. ವಿಕಾರಗಳಿಗೆ ಸಾಕ್ಷಿಯಾಗಿ ಅವಿಕಾರಿಯಾಗಿ ಇದ್ದ ಕಾರಣ ವಿಕಾರವನ್ನು ತಿಳಿಯುವುದಕ್ಕೆ ಸಾಧ್ಯ ಆಗ್ತಿದೆ. ಇಷ್ಟೇ ಅಲ್ಲ ಆತ್ಮೀಯರೇ, ಪ್ರತಿ ಕ್ಷಣವೂ ನನ್ನಲ್ಲಿ ಬದಲಾಗುತ್ತಿರುವುದನ್ನು ನೋಡುತ್ತಿರುವಂಥ ನಾನು ಬದಲಾಗದೇ ಇದ್ದ ಕಾರಣದಿಂದ ಅವುಗಳು ನನಗೆ ತಿಳಿತಾ ಇದೆ. ಇಂತಹ ಆತ್ಮಸ್ವರೂಪಕ್ಕೆ ಜನನ ಮರಣಗಳು ಇಲ್ಲ ಎನ್ನುವುದನ್ನು ನಮಗೆ ಕವಿಗಳು ತಿಳಿಸಿದರು. ಇವತ್ತಿನೆಯ ಹದಿನಾರನೆಯ ಶ್ಲೋಕದಲ್ಲಿ ನ ಪ್ರಕಾಶೆ ಅಹಂ ಇತಿ ಉಕ್ತಿ ಯತ್ ಪ್ರಕಾಶ ನಿಬಂಧನ ಸ್ವಪ್ರಕಾಶಂ ತಂ ಆತ್ಮಾನಂ ಅಪ್ರಕಾಶಃ ಕಥಂ ಸ್ಪೃಶೇತ್.
ನೋಡಿ, ಅಹಂ ನಾ ಪ್ರಕಾಶ ಇತಿ ಉಕ್ತಿ ಅಂದರೆ ನನಗೆ ಸ್ವರೂಪ ಜ್ಞಾನವಿಲ್ಲ ಎಂದು ನಾನು ಹೇಳಬೇಕಾದರೆ ಯತ್ ಪ್ರಕಾಶ ನಿಬಂಧನ ಆತ್ಮಜ್ಞಾನ ಸ್ವರೂಪದಿಂದಲೇ ಅಲ್ವಾ ನನಗೆ ತಿಳಿಯೋದಕ್ಕೆ ಸಾಧ್ಯ. ಯಾವುದು ತಿಳಿದಿಲ್ಲ ಎನ್ನುವುದನ್ನು ನಾನು ತಿಳಿಯಬೇಕಾದರೆ ಆ ತಿಳಿವು ನನ್ನಲ್ಲಿ ಇರಬೇಕಲ್ವ? ಹ್ಞೂ ಅದಕ್ಕೆ ಇಲ್ಲಿ ಎರಡು ಶಬ್ದಗಳ ಮೂಲಕ ಈ ವಿಚಾರವನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ. ಪ್ರಕಾಶ ಅಪ್ರಕಾಶ. ಪ್ರಕಾಶ ಅಂದರೆ ಇಲ್ಲಿ ಜ್ಞಾನ ಅಂತ ಹೇಳಿ, ಇಲ್ಲಿ ಇಂದ್ರಿಯಗಳ ಮೂಲಕ ಪಡೆಯುವಂಥ ಜ್ಞಾನದ ವಿಚಾರವನ್ನು ಹೇಳ್ತಾ ಇಲ್ಲ, ಆತ್ಮ ಚೈತನ್ಯದ ವಿಚಾರವನ್ನು ಹೇಳ್ತಾ ಇದ್ದಾರೆ. ಆ ಆತ್ಮ ಚೈತನ್ಯದ ಅರಿವು ನನ್ನಲ್ಲಿ ಸದಾ ಇದ್ದ ಕಾರಣದಿಂದ ಅಪ್ರಕಾಶ ಅಂದರೆ ಅಜ್ಞಾನದ ವಿಚಾರವನ್ನು, ಅವಿದ್ಯೆಯ ವಿಚಾರವನ್ನು ನಾನು ತಿಳಿಯೋದಿಕ್ಕೆ ಸಾಧ್ಯ ಆಗ್ತಿದೆ. ಯಾಕೆಂದರೆ ನಾವೊಂದು ರೂಮಲ್ಲಿ ಕತ್ತಲಿದ್ದಾಗ ಲೈಟ್ ಆನ್ ಮಾಡಿದಾಗ ಬೆಳಕು ಬರುತ್ತಲ್ವ, ಅಲ್ಲಿ ಕತ್ತಲಿರೋದಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಸ್ವಿಚ್ ಆಫ್ ಮಾಡಿದಾಗ ಮತ್ತೆ ಕತ್ತಲಾಗ್ತವೆ. ಆ ಕತ್ತಲಿಗೂ ಆ ಬೆಳಕಿಗೂ ಯಾವ ಸಂಬಂಧನೂ ಇಲ್ಲ ಆದ್ಮೇಲೆ. ಏರು ಕತ್ತಲಿದ್ದರೆ ಬೆಳಕಿರೋದಕ್ಕೆ ಸಾಧ್ಯ ಇಲ್ಲ, ಬೆಳಕಿದ್ದರೆ ಕತ್ತಲಿರೋದಕ್ಕೆ ಸಾಧ್ಯ ಇಲ್ಲ. ಎರಡೂ ಒಂದೇ ಕಡೆ ಹೇಗಿರೋಕ್ಕೆ ಸಾಧ್ಯ? ಅದೇ ರೀತಿ ಜ್ಞಾನ ಅಜ್ಞಾನ ಎರಡೂ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನನ್ನ ಸ್ವರೂಪ ಸ್ವಪ್ರಕಾಶವಾದುದು, ಸಹಜವಾದ ಅರಿವಿನ ಸ್ವರೂಪ ನಂದು, ಜ್ಞಾನ ಸ್ವರೂಪ ನನ್ನ ಸ್ವರೂಪ. ಅಂತಹ ನನ್ನ ಸ್ವರೂಪವನ್ನು ಅಜ್ಞಾನವು ಎಂದೂ ಸ್ಪರ್ಶಿಸುವುದಕ್ಕೆ ಸಾಧ್ಯವೇ ಇಲ್ಲ, ಅಜ್ಞಾನವು ಎಂದೂ ಆವರಿಸುವುದಕ್ಕೆ ಸಾಧ್ಯನೇ ಇಲ್ಲ ಅಂತ ಕವಿಗಳು ಹೇಳ್ತಾ ಇದ್ದಾರೆ. ಇದನ್ನು ಸಿದ್ಧಾಂತಿಗಳಾದ ನಾವು ಒಪ್ಕೋಬೋದು ಆತ್ಮೀಯರೇ. ಆದರೆ ಪ್ರತಿಪಕ್ಷ ವಾದವನ್ನು ಮಾಡುವಂಥವ್ರು ಒಪ್ಕೋಬೇಕಲ್ಲ ಇದು. ಅವರ ದೃಷ್ಟಿಯಲ್ಲಿ ನೀವು ಹೇಳ್ತಿರೋದು ಆತ್ಮಜ್ಞಾನ ಪಡೆದಾಗ ಆ ಜ್ಞಾನವೇ ಸತ್ಯ ಅಂತ ನಮ್ಗನ್ನಿಸ್ಬೋದು. ಆದರೂ ಕೂಡ ಅಜ್ಞಾನವು ಇದ್ದೇ ಇದೆಯಲ್ಲ. ಹ್ಞೂ ಯಾಕೆಂದರೆ ನನಗೆ ನಾನು ಯಾರು ಎನ್ನುವುದು ನನಗೆ ಗೊತ್ತಿಲ್ಲ. ನಾನು ಅಹಂಕಾರ ಮನಸ್ಸು ಬುದ್ಧಿಗಳಲ್ಲಿ ತಾದಾತ್ಮ್ಯತೆ ಹೊಂದಿ ಅದೇ ಸತ್ಯ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಅದನ್ನು ಸಿದ್ಧಾಂತಗಳು ಅಜ್ಞಾನದ ನಾನು ಅದು ಅದು ಆ ನಾನುವಿಗೆ ಅಹಂಕಾರದಿಂದ ಕೂಡಿದಂತಹ ಜೀವಾತ್ಮನಾದ ಆ ನಾನುವಿಗೂ ಕೂಡ ಅಧಿಷ್ಠಾನ ಈ ಸ್ವಪ್ರಕಾಶವಾದ ಆತ್ಮ ಚೈನ ಚೈತನ್ಯದಿಂದ ಸಾಧ್ಯ ಎಂದು ಹೇಳಿದರೂ ಕೂಡ ಅದು ತಿಳಿಯುವುದು ಕಷ್ಟ ಆಗಿದೆ. ಯಾಕೆಂದರೆ ನನಗೆ ಸಹಜ ಆಗ್ಬಿಟ್ಟಿದೆ ಆತ್ಮೀಯರೇ, ಈ ಒಂದು ಜೀವಭಾವದಲ್ಲಿ ವ್ಯವಹರಿಸುತ್ತಾ ಅದರಿಂದ ಉಂಟಾಗುವಂಥ ರಾಗದ್ವೇಷಾದಿಗಳು, ಸುಖ ದುಃಖಗಳು ನನಗೆ ಪ್ರತ್ಯಕ್ಷ ಸಾಕ್ಷಿಯಾಗಿ ಅನುಭವಕ್ಕೆ ಬರ್ತಿದೆ ಅದು. ಆದರೆ ಆ ನಿಜವಾದ ಸಾಕ್ಷಿ ಯಾರು ಎನ್ನುವುದನ್ನು ನಾನು ತಿಳಿಬೇಕಾಗಿದೆ. ಅದೇ ನನ್ನಲ್ಲಿ ಇರುವಂತಹ ಆತ್ಮಚೈತನ್ಯ, ಅದೇ ನನ್ನ ಸ್ವರೂಪ. ಆ ಸ್ವರೂಪಕ್ಕೆ ಎಂದೂ ಕೂಡ ಅಜ್ಞಾನದ ಸ್ಪರ್ಶವೂ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅಜ್ಞಾನದಿಂದ ಕೂಡಿದಂತಹ ಈ ಜೀವಿಯ ವ್ಯವಹಾರಗಳಿಗೆ ಸಾಕ್ಷಿಯಾಗಿ ಸದಾ ಕಾಲ ಅವುಗಳಿಗೆ ಚೇತವನ್ನು ಚೇತನವನ್ನು ನೀಡುತ್ತಿರುವಂತಹದ್ದು ಆ ನನ್ನ ಸ್ವರೂಪ. ಆದರೂ ಕೂಡ ಇವಾಗ ಸಾಧನೆ ಮಾಡ್ತಿರೋರು ಮತ್ತು ವಾದವನ್ನು ಮಾಡಲೇಬೇಕು ಅಂತ ವಾದವನ್ನು ಮಾಡ್ತಿರೋರು ಇದನ್ನು ಸ್ವೀಕರಿಸೋದಿಲ್ಲ. ನೋಡಿ, ನಾವು ಅಲ್ಲಿ ಇರುವುದು ಹಗ್ಗವೇ ಆದರೂ ಹಾವು ಅಂತ ಹೇಳಿ ನಾವು ಅದನ್ನು ತಪ್ಪು ತಿಳುವಳಿಕೆಯಿಂದ ಭ್ರಮಿತರಾಗ್ಬಿಡ್ತೀವಿ. ಆದರೆ ಅಲ್ಲಿರುವುದು ಹಗ್ಗವೇ. ಅಲ್ಲಿ ಹಗ್ಗದ ಮೇಲೆ ಹಾವಿನ ಆರೋಪವನ್ನು ಮಾಡಿದ ಕಾರಣದಿಂದ ಅಲ್ಲಿ ಹಗ್ಗ ನಿಜವೋ ಹಾವು ನಿಜವೋ ನಮಗೆ ಗೊತ್ತಾಗೋದಿಲ್ಲ ಆತ್ಮೀಯರೇ. ಆದರೆ ಎರಡೂ ಇರೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಗೆ ಜ್ಞಾನ ಅಜ್ಞಾನಗಳು ಇರೋದಕ್ಕೆ ಸಾಧ್ಯವಿಲ್ಲ. ಯಾವ ಜ್ಞಾನದ, ಯಾವ ಚೈತನ್ಯದಿಂದ, ಯಾವ ಅರಿವಿನಿಂದಲೇ ನಾವು ಈ ಅಜ್ಞಾನಕ್ಕೆ ಒಳಪಟ್ಟಂತಹ ಈ ಜೀವಿಯ ವ್ಯವಹಾರಗಳೆಲ್ಲವನ್ನು ನಾನು ತಿಳಿತಾ ಇದ್ದೀನಿ. ಈ ಒಂದು ಜ್ಞಾನವು ನಾನು ತಿಳಿಯದೇ ಇರುವುದಕ್ಕೆ ಕಾರಣ ಏನಿರ್ಬೋದು? ಇಲ್ಲಿ ಕವಿಗಳು ನಮಗೆ ಸಂದೇಹವನ್ನು, ಸಂಶಯವನ್ನು ನಿವಾರಣೆ ಮಾಡದೆ ಹಾಗೆ ಬಿಡೋದಿಲ್ಲ ಆತ್ಮೀಯರೇ. ಅದಕ್ಕೆ ಮುಂದಿನ ಹದಿನೇಳನೆಯ ಶ್ಲೋಕದಲ್ಲಿ ಅಜ್ಞಾನ ಇದೆ ಎನ್ನುವುದಾದರೆ ಆ ಸ್ವರೂಪದ ಅಜ್ಞಾನವನ್ನು ನಾನು ಹೇಗೆ ಕಳ್ಕೊಳ್ಬೇಕು ಎನ್ನುವುದನ್ನು ಮುಂದಿನ ಶ್ಲೋಕದಲ್ಲೇ ತಿಳಿಸ್ತಾ ಇದ್ದಾರೆ. ತಥಾಪ್ಯಾಭಾತಿ ಕೋಪ್ಯೇಷ ವಿಚಾರಾಭಾವ ಜೀವನಃ ಅವಶ್ಯಾಯಶ್ಚಿದಾಕಾಶೇ ವಿಚಾರಾರ್ಕೋದಯಾವಧಿಃ. ತಥಾ ಅಪಿ ಅಭಾತಿ ಕಹ ಅಪಿ ಏಷ ವಿಚಾರ ಅಭಾವ ಜೀವನಃ ಅವಶ್ಯಾಯಃ ಚಿತ್ ಆಕಾಶೆ ವಿಚಾರ ಅರ್ಕ ಉದಯ ಅವಧಿಹಿ. ಸ್ವಲ್ಪ ಸಂಯುಕ್ತ ಪದಗಳಿಂದ ಕೂಡಿದಂತಹ ಈ ಒಂದು ಶ್ಲೋಕವನ್ನು ನಾವು ಪದವಿಭಾಗ ಮಾಡಿಕೊಂಡಾಗ ನಮಗೆ ಸುಲಭವಾಗಿ ಅರ್ಥ ಆಗುತ್ತೆ. ಇಲ್ಲಿ ಕವಿಗಳು ಹೇಳ್ತಾ ಇದ್ದಾರೆ, ಒಂದು ವೇಳೆ ಈ ಅಜ್ಞಾನ ಇದೆ ಎಂದರೆ ಈ ಅಜ್ಞಾನಕ್ಕೆ ಕಾರಣ ವಿಚಾರದ ಅಭಾವವೇ ಕಾರಣ. ಈ ಜೀವಿಯು ಜೀವಭಾವವೇ ಸತ್ಯ ಅಂತ ಅಂದುಕೊಂಡಿದ್ದಾನೆ. ಅವನಲ್ಲಿ ವಿಚಾರವನ್ನು ಮಾಡಿ ಅವನು ಈ ಅಜ್ಞಾನವನ್ನು ನಿವಾರಣೆ ಮಾಡಿಕೊಳ್ಬೇಕಾಗಿದೆ. ಆದ್ದರಿಂದ ವಿಚಾರ ಅಭಾವದಿಂದ ಅವನು ಅಜ್ಞಾನಿ ಎಂದುಕೊಂಡಿದ್ದಾನೆ. ಇದನ್ನು ಒಂದು ಸುಲಭವಾದ ದೃಷ್ಟಾಂತದ ಮೂಲಕ ಕವಿಗಳು ಹೇಳ್ತಾ ಇದ್ದಾರೆ. ಅವಶ್ಯಾಯ ಅರ್ಕ ಉದಯ ಅವಧಿಹಿ. ನೋಡಿ, ಅವಶ್ಯಾಯ ಅಂದರೆ ಆತ್ಮೀಯರೇ, ಈ ಚಳಿಗಾಲದಲ್ಲಿ ಇಬ್ಬನಿ ಇಂದ ಆಕಾಶ ತುಂಬಿರುತ್ತೆ. ಅಂದರೆ ಮಂಜಿನಿಂದ ಅಥವಾ ಫಾಗ್ ಅಂತ ನಾವು ಹೇಳ್ತೀವಲ್ಲ ಅದು. ನಾವು ವಾಕಿಂಗ್ ಹೋಗ್ಬೇಕಾದ್ರೆ ನೋಡ್ತೀವಿ, ಆ ದೂರದಲ್ಲಿ ನಮಗೆ ಯಾವ ಮರಗಳು, ಮನೆಗಳು, ಓಡಾಡುವಂಥ ವಾಹನಗಳು ಕೂಡ ಕಾಣೋದಿಲ್ಲ. ಯಾಕೆಂದರೆ ಅದು ಇಬ್ಬನಿಯಿಂದ ಆವರಿಸಿದ ಆಕಾಶ. ಆದ್ದರಿಂದ ನಮಗೆ ವಸ್ತುಗಳು ಏನೂ ಕೂಡ ಕಾಣೋದಿಲ್ಲ. ಆದರೆ ಯಾವಾಗ ಸೂರ್ಯೋದಯ ಆಗುವವರೆಗೆ ಮಾತ್ರ ಆ ಇಬ್ಬನಿ ಇರುತ್ತೆ ಹೊರತು ಸೂರ್ಯೋದಯ ಆಗ್ತಿರಂಗೆ ಆ ಇಬ್ಬನಿ ಕಾಣೋದಿಲ್ಲ. ಆದಮೇಲೆ ಇಬ್ಬನಿ ನಾಶವಾಗ್ಬಿಡುತ್ತೆ, ಅದು ಕರ್ಗೋಗ್ಬಿಡುತ್ತದು. ದೂರದಲ್ಲಿ ಕಾಣ್ತಿರೋ ಅಂಥದ್ದು ನಾನು ಆ ಇಬ್ಬನಿಯ ಒಳಗೆ ಹೋದಾಗ ನಮಗೆ ಅಕಸ್ಮಾತ್ ಅದು ವಸ್ತುಗಳು ಕಾಣ್ಬೋದು, ಆದರೆ ದೂರಕ್ಕಂತೂ ಕಾಣೋದೇ ಇಲ್ಲ. ಅದೇ ರೀತಿ ವಿಚಾರ ಅರ್ಕಃ ಉದಯ ಅವಧಿ ಚಿದಾಕಾಶೆ. ಇಲ್ಲಿ ಹೇಳ್ತಾ ಇದ್ದಾರೆ, ವಿಚಾರ ಅರ್ಕ, ವಿಚಾರದ ಸೂರ್ಯನು ಚಿತ್ತಾಕಾಶೆ ನಮ್ಮ ಅಂತಃಕರಣದಲ್ಲಿ ಉದಯ ಉದಯಿಸುವ ಉದಯಿಸುವ ತನಕ ಅಜ್ಞಾನ ಇದ್ದಂತೆ ತೋರುತ್ತೆ. ಆದರೆ ಆ ನನ್ನ ಆತ್ಮಚೈತನ್ಯದಲ್ಲಿ ಅಜ್ಞಾನವೆನ್ನುವುದು ಇಲ್ಲವೇ ಇಲ್ಲ. ಅಜ್ಞಾನ ಇರುವುದು ನನ್ನ ಅಂತಃಕರಣದಲ್ಲಿ. ಅಹಂಕಾರ, ಮನಸ್ಸು, ಬುದ್ಧಿಗಳಿಗೆ ಅವುಗಳಲ್ಲಿ ನಾನು ತಾದಾತ್ಮ್ಯತೆ ಹೊಂದಿ ಅವುಗಳ ಸುಖ ದುಃಖಾದಿಗಳನ್ನು ಅನುಭವಿಸುತ್ತಿರುವ ನನಗೆ ಅದು ಸತ್ಯವಾಗ್ಬಿಟ್ಟಿದೆ ಆತ್ಮೀಯರೇ. ಯಾವಾಗ ವಿಚಾರದಿಂದ ನಾನು ಈ ಅಜ್ಞಾನವನ್ನು ತೊಲಗಿಸ್ತೀನೋ ಅಥವಾ ಅಜ್ಞಾನದಿಂದ ಮುಕ್ತನಾಗ್ತೀನೋ ಆವಾಗ ನನ್ನಲ್ಲಿರುವಂತಹ ಆ ಚೈತನ್ಯದ ಆ ಒಂದು ಅನುಭೂತಿ ಉಂಟಾಗೋದಕ್ಕೆ ಸಾಧ್ಯ. ಇದಕ್ಕೆ ಅಡ್ಡಿಯಾಗಿರೋದು ನಾನು ಶಾಸ್ತ್ರ ಪ್ರಮಾಣದಲ್ಲಿ ಗುರುವಿನ ಸಾನ್ನಿಧ್ಯದಲ್ಲಿ ಈ ಒಂದು ಆತ್ಮಜ್ಞಾನದ ಬಗ್ಗೆ ಸರಿಯಾಗಿ ವಿಚಾರ ಮಾಡದೇ ಇರುವುದೇ ಕಾರಣದಿಂದ ಕಾರಣ. ಆ ದೃಷ್ಟಿಯಿಂದ ನನಗೆ ಅಜ್ಞಾನ ಇದೆ ಎನ್ನುವ ಅರಿವು ನನ್ನಲ್ಲಿದೆ. ಈ ಅರಿವಿನಿಂದ ನಾನು ನಿವೃತ್ತಿ ಆಗಬೇಕಾದರೆ ವಿಚಾರ ಒಂದೇ ದಾರಿ. ಅದಕ್ಕೆ ವಿಚಾರ ಏವ ಕರ್ತವ್ಯ ಅಂತ ಶಾಸ್ತ್ರ ಹೇಳುತ್ತೆ. ಹ್ಮ್ ವಿದ್ಯಾರಣ್ಯರು ತಮ್ಮ ಪಂಚದಶಿ ಎನ್ನುವ ಗ್ರಂಥದಲ್ಲಿ ನಾಟಕ ದೀಪ ಪ್ರಕರಣದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಅವಿಚಾರ ಕೃತೋ ಬಂಧೋ ವಿಚಾರೇಣ ನಿವರ್ತತೆ, ಜೀವ ಪರಮಾತ್ಮನೋ ಸರ್ವದಾ ಏವ ವಿಚಾರಯೇತ್. ನೀನು ಅವಿಚಾರದಿಂದ ವಿಚಾರವನ್ನು ಮಾಡದೇ ಇರುವುದರಿಂದ ಈ ಸಂಸಾರದ ಬಂಧನ ಇದೆ ಎಂದು ನೀನು ಸ್ವೀಕರಿಸಿದೀಯಾ, ತಿಳಿದಿದೀಯಾ. ಆದರೆ ಯಾವಾಗ ವಿಚಾರವನ್ನು ಮಾಡ್ತೀವೋ ಈ ಬಂಧನ ಸಂಸಾರಕ್ಕೆ ಇದೆ. ಆದರೆ ಆ ಆ ಒಂದು ವಿಷಯವನ್ನು ಹೇಳುತ್ತಿರುವಂಥ ಯಾವ ಆತ್ಮಜ್ಞಾನವಿದೆಯೋ ಆ ಜ್ಞಾನವನ್ನು ತಿಳಿದಾಗ ಸಂಸಾರದ ಬಂಧನ ಇರೋದಿಲ್ಲ. ಯಾಕೆ ಇರೋದಿಲ್ಲ ಅಲ್ವಾ? ಯಾಕೆ ಅಂದರೆ ಈ ಒಂದು ದೇಹ, ಮನಸ್ಸು, ಬುದ್ಧಿ, ಅಹಂಕಾರದ ಸ್ವರೂಪವೇ ಸದಾಕಾಲ ವಿಚಾರಗಳಲ್ಲಿ ತೊಡಗಿ ಅನುಭವಿಸ್ತಾ ಇರುತ್ತೆ. ನಾವು ಅದರಲ್ಲಿ ಒಂದಾದ ಕಾರಣದಿಂದ, ಆ ಇಂದ್ರಿಯಗಳಲ್ಲಿ ತಾದಾತ್ಮ್ಯತೆ ಹೊಂದಿದ ಕಾರಣದಿಂದ ನನಗೆ ಅದು ಸತ್ಯವಾಗಿ ಕಾಣ್ತಾ ಇದೆ. ಹ್ಞೂ ಆದ್ದರಿಂದ ನಾನು ಶಾಸ್ತ್ರ ಪ್ರಮಾಣದಲ್ಲಿ, ಅದಕ್ಕೆ ಸಾಧನ ಪಂಚಕದಲ್ಲಿ ಭಗವತ್ಪಾದರು ಹೇಳ್ತಾರೆ, ವಾಕ್ಯಾರ್ಥಗಳ ವಿಚಾರವನ್ನು ಮಾಡಬೇಕು. ವೇದಾಂತ ಪಕ್ಷದಿಂದಲೇ ಆ ವಿಚಾರವನ್ನು ಮಾಡಿದಾಗ ಪ್ರಮಾಣಬದ್ಧವಾಗಿ ನನಗೆ ಈ ಜ್ಞಾನದ ಅರಿವು ಮೂಡೋದಕ್ಕೆ ಸಾಧ್ಯ. ಹಾಗೆ ಆತ್ಮೀಯರೇ, ಈ ಒಂದು ವಿಚಾರ ಅಭಾವದಿಂದಲೇ ಜನ್ಮ ಜನ್ಮಾಂತರಗಳಿಂದ ನಾನು ಜ್ಞಾನವನ್ನು ಪಡೆಯದೇ ಇದ್ದ ಕಾರಣದಿಂದ ಈ ಜೀವಿಯಾಗಿ ಹುಟ್ಟೋದಕ್ಕೆ ಕಾರಣ ಆಗಿದೆ ಅಲ್ವಾ? ಆದ್ದರಿಂದ ಅವ್ರು ಹೇಳ್ತಾರೆ, ಸ್ವಯಂ ನೀನು ಯಾವಾಗ ಈ ಒಂದು ಆತ್ಮ ತತ್ವದ ವಿಚಾರದಲ್ಲಿ ನೀನು ಚಿಂತನೆ ಮಾಡ್ತೀಯೋ, ವಿಚಾರ ಮಾಡ್ತೀಯೋ, ಆವಾಗ ಮಾತ್ರ ನೀನು ಜನ್ಮ ಮರಣಗಳಿಂದ ಮುಕ್ತವಾಗಬಹುದು ಅನ್ನುವುದನ್ನು ಬಹಳ ಸ್ಪಷ್ಟವಾಗಿ ತಿಳಿಸ್ತಾರೆ ಆತ್ಮೀಯರೇ. ನಾವು ಭಜಗೋವಿಂದಮಲ್ಲೂ ನೋಡ್ತೀವಲ್ವ, ಕಾತೆ ಕಾಂತ ಕಸ್ತೆ ಪುತ್ರ ಸಂಸಾರೋಯ ಮತೀವ ವಿಚಿತ್ರ ಕಸ್ಯ ತ್ವಂ ಕಃ ಕುತ ಆಯಾತಃ ತತ್ವಂ ಚಿಂತೆಯ ತದಿಯ ಭ್ರಾತಃ. ಹೇ ತಮ್ಮ, ಹೆಂಡತಿ ಯಾರು, ಮಕ್ಕಳು ಯಾರು, ನೀನು ಎಲ್ಲಿಂದ ಬಂದೆ, ಯಾಕೆ ಬಂದೆ? ಈ ವಿಚಾರವನ್ನು ನೀನು ಯಾವಾಗ ಈ ಆತ್ಮತತ್ವದ ವಿಚಾರವನ್ನು ತಿಳಿತೀಯೋ ಅರಿತೀಯೋ ಆವಾಗ ಮಾತ್ರ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನಿನಗೆ ಸಿಗುತ್ತೆ. ಯಾಕೆಂದರೆ ಜನ್ಮ ಜನ್ಮಾಂತರದಿಂದ ನಾನು ಅವಿಚಾರದಿಂದ, ಆತ್ಮತತ್ವದ ಅರಿವಿಲ್ಲದ ಕಾರಣದಿಂದ, ಈ ಶರೀರಾದಿಗಳು ಈ ಜೀವವೇ ಸತ್ಯ ಅಂದುಕೊಂಡ ಕಾರಣದಿಂದ ನನಗೆ ಜ್ಞಾನದ ಅರಿವಾಗಿಲ್ಲ. ನಾನು ಯಾವಾಗ ವಿಚಾರ ಮಾಡ್ತೀನೋ ಆವಾಗ ನನಗೆ ಸ್ಪಷ್ಟ ಆಗುತ್ತೆ, ಇದೆಲ್ಲವೂ ಅಜ್ಞಾನ. ನನಗೆ ಕಾಣುತ್ತಿರುವಂತಹ ಜಗತ್ತಿನೊಡನೆ ನಾನು ಏನು ಅನುಭವವನ್ನು ಪಡೆಯುತ್ತಿದ್ದನೋ ಅದೆಲ್ಲವೂ ಅಜ್ಞಾನ, ಅವೆಲ್ಲವೂ ಮಿಥ್ಯಾ ಎನ್ನುವುದು ನನಗೆ ಗೊತ್ತಾಗುತ್ತೆ ಅಲ್ವಾ ಆತ್ಮೀಯರೇ? ಆತ್ಮೀಯರೇ, ಈ ವಿಚಾರ ಕ್ಷೇತ್ರಕ್ಕೆ ಬರೋದು ಅಷ್ಟು ಸುಲಭ ಅಲ್ಲ. ಪೂರ್ವ ಜನ್ಮದ ಸುಕೃತದಿಂದ ಈ ಒಂದು ಕ್ಷೇತ್ರಕ್ಕೆ ಬರೋದಕ್ಕೆ ಅವಕಾಶ ಭಗವಂತ ಮಾಡಿಕೊಡ್ತಾನೆ. ಅಲ್ಲಿಗೆ ಅವನಲ್ಲಿ ದೈವಾನುಗ್ರಹನೂ ಇರಬೇಕು, ಮತ್ತು ಪೂರ್ವ ಜನ್ಮದ ಸುಕೃತವೂ ಇದ್ದಾಗ ಮಾತ್ರ ಅವನು ಈ ವಿಚಾರ ಕ್ಷೇತ್ರಕ್ಕೆ ಬರ್ತಾನೆ. ಇಷ್ಟೇ ಇಲ್ಲ ಆದ್ಮೇಲೆ ಕೆಲವರು ವಿವೇಕದಿಂದ ವಿಚಾರವನ್ನು ಮಾಡಲೋಸುಗ ಈ ಕ್ಷೇತ್ರಕ್ಕೆ ಬರುವಂಥವ್ರು ಇದ್ದಾರೆ. ಇನ್ನು ಕೆಲವರ ಪರಿಸ್ಥಿತಿ, ವಿಷಾದದ ಸನ್ನಿವೇಶಗಳಿಂದ ಈ ಒಂದು ಆತ್ಮತತ್ವವನ್ನು ತಿಳಿಯುವಂತಹ ಅವಕಾಶವು ಕೆಲವರಿಗೆ ಸಿಗುತ್ತೆ. ನೋಡಿ ಆತ್ಮೀಯರೇ, ಆ ಕುರುಕ್ಷೇತ್ರದ ಯುದ್ಧದಲ್ಲಿ ಆ ವಿಷಾದದಿಂದ ಅವನು ಅರ್ಜುನ ಈ ಒಂದು ಆತ್ಮತತ್ವಕ್ಕೆ ಕೇಳಲು ಸಿದ್ಧನಾಗ್ತಾನೆ. ಅಂದು ಶ್ರೀಕೃಷ್ಣ ಭಗವಂತ ಅರ್ಜುನನ ನಿಮಿತ್ತವಾಗಿ ಇಟ್ಕೊಂಡು ಈ ಭಗವದ್ಗೀತೆಯಲ್ಲಿ ಅನೇಕ ವಿಚಾರಗಳ ಮೂಲಕ ಕೊನೆಗೆ ಆತ್ಮತತ್ವದ ಅರಿವನ್ನು ಮೂಡಿಸ್ತಾ ಮೋಕ್ಷದ ಜ್ಞಾನವನ್ನು ಕೊಡೋದಕ್ಕೆ ಕಾರಣ ಅರ್ಜುನನ ವಿಷಾದ ಆಯಿತು. ಆತ್ಮೀಯರೇ, ನಾವು ಸಿದ್ಧಾರ್ಥನ ಜೀವನದಲ್ಲೂ ಕೂಡ ನಾವು ನೋಡ್ತೀವಿ ಅಲ್ವಾ? ಅವನು ಸಿದ್ಧಾರ್ಥನಾಗಿ ಇದ್ದಾಗ ಅರಮನೆಯ ವೈಭವ, ಸುಖ ಸಂಪತ್ತುಗಳು, ಸುಂದರವಾದ ಹೆಂಡತಿ, ಮುದ್ದಾದ ಮಗು ಎಲ್ಲವೂ ಅವನಿಗೆ ಇತ್ತು. ಸಂತೋಷವಾಗಲೇ ಕಾಲ ಕಳೀತಿದ್ದ. ಆದರೆ ಯಾವಾಗ ಅವನು ಒಮ್ಮೆ ಹೊರಗೆ ಬರ್ತಾನೋ, ಈ ಜಗತ್ತಿನಲ್ಲಿ ಅವನಿಗೆ ಕಂಡಂತಹದು ಅವನ ವಿಚಾರಕ್ಕೆ ಈಡು ಮಾಡ್ತಾ ಆದ್ಮೇಲೆ ಅವನು ಕಂಡಿದ್ದ ಇಷ್ಟನೇ, ಮುದುಕನನ್ನು ಕಂಡ. ಹೌದು, ಈ ಸುಂದರವಾದ ಶರೀರವು ಕೂಡ ಕ್ರಮೇಣ ವಯಸ್ಸಾಗುತ್ತೆ. ಅಷ್ಟೇ ಅಲ್ಲ, ಈ ಶರೀರವು ಒಂದು ದಿವಸ ಅಲ್ಲ ಒಂದು ದಿವಸ ಸಾಯಲೇಬೇಕಲ್ವ? ಹಾಂ, ಹಾಗಾದ್ರೆ ಸಾವು ಕೂಡ ನಿಶ್ಚಿತ, ವೃದ್ಧಾಪ್ಯವೂ ನಿಶ್ಚಿತ. ಹಾಗಾದರೆ ವ್ಯಾಧಿಗಳು ಬರಲ್ವ ಈ ಶರೀರಕ್ಕೆ? ಯಾಕೆಂದರೆ ವ್ಯಾಧಿಗ್ರಸ್ತನನ್ನು ನೋಡಿದ ಬುದ್ಧ, ಸಾವನ್ನು ಅಪ್ಪಿದವನನ್ನು ನೋಡ್ದ, ವೃದ್ಧನನ್ನು ನೋಡ್ದ. ಈ ವಿಚಾರಗಳು ಬುದ್ಧನಲ್ಲಿ ಒಂದು ವಿಶೇಷವಾದಂತಹ ವಿವೇಕ ಜಾಗೃತ ಆಗುತ್ತೆ. ಅದರಿಂದ ಸಿದ್ಧಾರ್ಥ ಕ್ಷಣದಲ್ಲೇ ಮನೆಯನ್ನು ಬಿಟ್ಟ. ಸ್ವವಿಚಾರದ ಮೂಲಕ ಅವನು ಬುದ್ಧನಾಗಿ ನಿಂತ. ಹೀಗೆ ಅನೇಕರು ನಮ್ಮ ಭಾರತದ ಸನಾತನ ಧರ್ಮದಲ್ಲಿ ಋಷಿ ಮುನಿಗಳ ಪರಂಪರೆನೇ ಇದೆ ಆತ್ಮೇರೆ. ಒಂದಲ್ಲ ಒಂದು ಕಾರಣದಿಂದ ಅವರು ಈ ವಿಚಾರ ಕ್ಷೇತ್ರಕ್ಕೆ ಬರ್ತಾರೆ, ಈ ಆತ್ಮಜ್ಞಾನವನ್ನು ತಿಳಿಯೋದಕ್ಕೆ. ಕೆಲವರು ಜೀವನವು ಇಷ್ಟೇನಾ, ಬರೀ ತಿನ್ನೋದು, ಸುಖವನ್ನು ಪಡುವ ಪಡೋದು, ಮತ್ತು ಮಕ್ಕಳು ಮೊಮ್ಮಕ್ಕಳು ಇಷ್ಟೇ ಅಲ್ಲ, ಏನಾದರೂ ಜೀವನದಲ್ಲಿ ಸಾಧಿಸಿ ಹೋಗಬೇಕು ಅಂತ ಹೇಳಿ ಗುರು ಅನುಗ್ರಹ, ದೈವ ಅನುಗ್ರಹ, ಶಾಸ್ತ್ರದ ಅನುಗ್ರಹ ಇದ್ದಿದ್ದೇ ಆದರೆ ಅವರೂ ಕೂಡ ಈ ಕ್ಷೇತ್ರಕ್ಕೆ ಬರ್ತಾರೆ, ವಿಚಾರವನ್ನು ಮಾಡ್ತಾರೆ. ವಿವೇಕದಿಂದ, ವೈರಾಗ್ಯದಿಂದ ಷಟ್ ಸಂಪತ್ತುಗಳನ್ನು ತಮ್ಮದಾಗಿ ಮಾಡಿಕೊಂಡು ಮೋಕ್ಷದ ಇಚ್ಛೆಯಿಂದ ಅವರು ಈ ಆತ್ಮಜ್ಞಾನವನ್ನು ಪಡೆಯುವುದಕ್ಕೆ ಮ ಅವರು ವಿಚಾರವನ್ನು ಮಾಡಲೇಬೇಕಾಗುತ್ತೆ. ಅದು ಶಾಸ್ತ್ರ ಪ್ರಮಾಣದಲ್ಲಿ ಗುರುವಿನ ಸಾನ್ನಿಧ್ಯದಲ್ಲಿ. ಆದ್ಮೇಲೆ ನಾವು ರಮಣರನ್ನು ನೋಡ್ತೀವಿ. ಅವನಲ್ಲಿ ಅವರಲ್ಲಿ ಈ ಅಪೇಕ್ಷೆ ಬಹಳ ದಿನಗಳಿಂದ ಇದ್ದರೂ ಕೂಡ ಅವನು ಮನೆ ಬಿಟ್ಟು ಬರುವುದಕ್ಕೆ ಅಣ್ಣನ ಕಾರಣ ಆಗ್ತಾನೆ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಸಾಧನೆಯನ್ನು ಮಾಡ್ತಾ, ಈ ತಾತ್ವಿಕ ವಿಚಾರವನ್ನು ಮಾಡ್ತಾ, ಅವರ ಸಂಸ್ಕಾರ, ಅವರ ಪರಿಸರ, ಅವರ ಪರಿಸ್ಥಿತಿಯ ಮೂಲಕ ಅವರಿಗೆ ಈ ಜೀವ ಎಂದರೇನು, ಜಗತ್ತು ಎಂದರೇನು, ಈಶ್ವರ ಅಂದರೆ ಏನು ಎನ್ನುವ ಈ ಮೂಲಭೂತ ವಿಚಾರಗಳನ್ನು ಶಾಸ್ತ್ರದಲ್ಲಿ ಗುರುವಿನಲ್ಲಿ ತಿಳಿಯುತ್ತಾ ತಿಳಿಯುತ್ತಾ ಸ್ವವಿಚಾರದಿಂದ ಅವರು ಈ ಸ್ವಜ್ಞಾನವನ್ನು ತನ್ನಿಂದ ತಾನೇ ತಿಳಿದು ತನ್ನಲ್ಲೇ ಉಳಿದು ಆನಂದಿಸುವಂತಹ ಈ ಆತ್ಮತತ್ವವನ್ನು ತಿಳಿದು ತಾವು ತಿಳಿದು ಜಗತ್ತಿಗೂ ಕೂಡ ಕೊಟ್ಟು ನಮಗೆ ಸಾವಿರಾರು ವರ್ಷಗಳು ಕಳೆದರೂ ಕೂಡ ಈ ಸನಾತನ ಧರ್ಮಕ್ಕೆ ನಾಶವಿಲ್ಲ ಆತ್ಮರೆ. ಅಂತಹ ನಿತ್ಯ ಸತ್ಯವಾದಂತಹ ಆ ಆತ್ಮಜ್ಞಾನವನ್ನು ತಾವು ತಿಳಿದು ಇಂತಹ ಗ್ರಂಥಗಳ ಮೂಲಕ ನಮಗೂ ತಿಳಿಸ್ತಾ ಶತಶತಮಾನಗಳೆಲ್ಲ ಸಾವಿರ ಸಾವಿರ ಕೋಟಿ ಕೋಟಿ ವರ್ಷಗಳಾದರೂ ಕೂಡ ಜಗತ್ತಿಗೆಲ್ಲ ನಮ್ಮ ಭಾರತದ ದೇಶವು ಗುರುವಾಗುವುದಕ್ಕೆ ಕಾರಣ ಈ ಸನಾತನವಾದಂತಹ ಈ ಜ್ಞಾನ ಆತ್ಮರೇ. ಇರುವುದೊಂದೇ ಬ್ರಹ್ಮ, ಆ ಬ್ರಹ್ಮವೇ ಸತ್ಯ. ಆ ಒಂದು ಜೀವ ಬ್ರಹ್ಮ ಜೀವಾತ್ಮನಲ್ಲ ಆತ್ಮರೇ, ಬ್ರಹ್ಮ ಆತ್ಮ ಐಕ್ಯವೇ, ಬ್ರಹ್ಮಾತ್ಮೈಕ್ಯವೇ ಆ ಆತ್ಮಜ್ಞಾನ ಆಗಿದೆ. ಆ ದೃಷ್ಟಿಯಿಂದ ಕವಿಗಳು ಇಲ್ಲಿ ಹೇಳಿದ್ದು ಬಹಳ ಸುಂದರವಾಗಿದೆ. ವಿಚಾರವೆಂಬ ಅರ್ಕದಿಂದ ಮಾತ್ರ, ವಿಚಾರವೆಂಬ ಸೂರ್ಯನಿಂದ ಮಾತ್ರ ನನ್ನ ಅಜ್ಞಾನವು ನಾಶವಾಗಿ ಜ್ಞಾನದ ಮೂಲಕ ಈ ಒಂದು ಆತ್ಮಜ್ಞಾನವನ್ನು ತಿಳಿಯುವುದಕ್ಕೆ ಸಾಧ್ಯ, ಸ್ವರೂಪ ಜ್ಞಾನವನ್ನು ತಿಳಿಯುವುದಕ್ಕೆ ಸಾಧ್ಯ ಎಂದು ಸ್ಪಷ್ಟಪಡಿಸ್ತಾ, ತಥಾಪ್ಯಾಭಾತಿ ಕೋಪ್ಯೇಷ ವಿಚಾರಾಭಾವ ಜೀವನಃ ಅವಶ್ಯಾಯಶ್ಚಿದಾಕಾಶೇ ವಿಚಾರಾರ್ಕೋದಯಾವಧಿ. ಈ ಒಂದು ಸತ್ಸಂಗವನ್ನು, ಈ ವಿಚಾರಗಳನ್ನು ಮತ್ತೆ ಮತ್ತೆ ಮನನ ಮಾಡ್ತಾ ಶಾಂತಿ ಮಂತ್ರದೊಂದಿಗೆ ಮಂಗಳವನ್ನು ಮಾಡೋಣಂತೆ. ಓಂ.
ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ ಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬೋಲೋ ಸದ್ಗುರುನಾಥ್ ಮಹಾರಾಜ್ ಕಿ ಜೈ. ಓಂ ತತ್ಸತ್. ಎಲ್ಲರಿಗೂ ಧನ್ಯವಾದಗಳು.